Samarjit, ನಾವು ಟ್ರೈಲರ್ ನೋಡಿದಾಗ ಒಂದೇನನ್ಸಿತ್ತು, ಒಂದು ಹಳ್ಳಿ ಲ್ಯಾಂಗ್ವೇಜಲ್ಲಿ ಮಾತಾಡಿರ್ಬೋದು, ಆ ಲುಕ್ಕಲ್ಲಿ ಇರ್ಬೋದು, ಅದು ನೋಡಿ ನೆಕ್ಸ್ಟ್ ಈ ಟೈಮ್ ಬರುತ್ತೆ ಸಾಂಗ್ ನೋಡಿದಾಗ we can see in two ಶೇಡ್ಸಲ್ಲಿ ಸಮರ್ಜಿತ್ನ ಅಂತ ಅನಿಸ್ತಾ ಇದೆ, ಹೌದಾ?
ಅದೇ ನೀವು ಸಿನಿಮಾ ನೋಡಿದಾಗ ಹೇಳಬೇಕು. I mean, ಅದೇ ನಮ್ಮ ಕ್ಯಾರೆಕ್ಟರ್ ನೀವು ನೋಡಿದಾಗ ಟ್ರೇಲರಲ್ಲಿ ನಾನು ಮಂಡ್ಯದ ಭಾಷೆಯಲ್ಲಿ ಮಾತಾಡಿದ್ದೀನಿ. ಅದು ನಾನು ಆ್ಯಕ್ಚುಲಿ ನನ್ನ ಮುಂಚೆ ನಾನು ನೀವು ಮಾತಾಡಿದಾಗ ಗೊತ್ತಾಗಿ ನಾನು ಬೆಂಗಳೂರಲ್ಲಿ ಹುಟ್ಟು ಬೆಳೆದಿರೋನು. ಆದರೆ ಮಂಡ್ಯದಲ್ಲಿ ಮಾತಾಡ್ಬೇಕಂದಾಗ ಅದೇ ಥರ ಒಂದು ಡೈಲೆಕ್ಟು ಪ್ರಾಕ್ಟೀಸ್ ಮಾಡಿದೆ ತುಂಬ. ಆಮೇಲೆ ಟ್ರೈನಿಂಗ್ ತೊಗೊಂಡಿದ್ದೆ. ಆಮೇಲೆ ಅದೇ ಒಂದು ಚಾಲೆಂಜ್ ಇತ್ತು. ಬಟ್ ಆ ರಾ ಆಗಿ ಒಂದು ಕ್ಯಾರೆಕ್ಟರ್ ಮಾಡಿರೋದು ನನಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಾನು ಯಾವಾಗಲೂ ಒಂಥರ ಮಾಸ್ ಆಗೆ ಮಾಡಬೇಕಿತ್ತು ಅಂತ ಆಸೆ ಇತ್ತು. ಸೊ ಅದು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ma'am.
You did it very well. Actually ಏನಪ್ಪ ಅಂತಂದರೆ, ಈಗ ಸುದೀಪ್ ಸರ್ ಬಂದರು, ನಿಮಗೆ ವಿಶ್ ಮಾಡಿದರು, ಮಾತಾಡಿದರು, ನೀವೇನೋ ಮಾತಲ್ಲಿ ಹೇಳಿದ್ರಿ ಅಲ್ವಾ, ಕೇಳದೇನೆ ಕೊಡ್ತಾರೆ ಅಂತ. ಇದು ದೊಡ್ಡ ವೈರಲ್ ಆಗುತ್ತೆ, ಟ್ರಾಲ್ ಆಗುತ್ತೆ, that's okay. But ಅದರ ನಂತರ ಸುದೀಪ್ ಸರ್ ಬಂದು ಅದನ್ನು ಕ್ಯಾರಿ ಮಾಡಿದ್ದಿದೆಯಲ್ಲ, that innocence ಬಗ್ಗೆ ಮಾತಾಡಿದ್ದು, ಓ ಅದು ನೋಡಿದ great, seriously is very great ಅಂತ ಅನ್ಸುತ್ತೆ.
ಅದೇ
ಅದೇ ಕಾರಣಕ್ಕೆ ಅನ್ಸುತ್ತೆ ಅದನ್ನ ಎಷ್ಟು ಚೆನ್ನಾಗಿ ಪಾಸಿಟಿವ್ ಆಗಿ ಅದನ್ನು ಟರ್ನ್ ಮಾಡಿದ್ರು. ನೆಕ್ಸ್ಟ್ 2 ಇಯರ್ಸಲ್ಲಿ Samarjit will not say this ಅಂತ ಅಲ್ವಾ?
ಅದೇ ನಿಜ ಹೇಳ್ಬೇಕಂದ್ರೆ ನಾನು ಏನು ಅರ್ಥ ಆಯಿತು ಅಂದರೆ, ನಾನು ಅವಳು ಯಾವಾಗಾರು ನಾವೆಲ್ಲ ಅದು ಸೆಟ್ಟಲ್ಲಿ ಇದ್ದಾಗ ಆ ಊಟ ತಿಂಡಿ ಎಲ್ಲ ಶೇರ್ ಮಾಡಬೇಕಿರುತ್ತೆ. ಸೊ ಅವಳು ಯಾವಾಗಲೂ ಸ್ಪೆಷಲ್ ಆಗಿ ಏನೋ ಒಂದು ಟ್ರೀಟ್ ಎಲ್ಲ ತರ್ತಾ ಇದ್ಲು, ಒಂದು ಹಣ್ಣು ಯಾವ್ದಾದ್ರು ಸ್ಪೆಷಲ್ ಆಗಿ. ಸೊ ನಾನು ಯಾವತ್ತೂ ಅದು ನೋಡಿರಲಿಲ್ಲ. ಸೊ ಅದು ಮೊದಲನೇ ಸಲ ಅವಳು ಶೇರ್ ಮಾಡಿ ಆ ಥರ ಟ್ರೈ ಮಾಡಿದ್ದೆ, ಡ್ರ್ಯಾಗನ್ ಫ್ರೂಟ್ ಅಂತ ನಾನು. ಸೊ ಆ ಥರ ನಾನು ಮೀನಿಂಗ್ ಇಟ್ಟಿದ್ದೆ. ಬಟ್ ಆ ಡಬಲ್ ಮೀನಿಂಗಿಂದ ಜನರು ನಗ್ತಾಯಿದ್ರು. ಬಟ್ ಅದೇ ಸುದೀಪ್ ಸರ್ ಅದು ಗ್ರೇಟ್ ಹೇಳ್ಬೇಕು. ಯಾಕಂದರೆ ಅವರು ಏನೇ ಸಿಚುವೇಶನಲ್ಲಿದ್ದರು ಅವರು ಕೂಲಾಗೆ ಏನೋ ಒಂದು ಮಜಾ ಕೊಡ್ತಾರೆ. ಸೊ ಆ ಪರ್ಸ್ನಾಲಿಟಿ ಖಂಡಿತ ಒಂಥರ ಸ್ಪೆಷಲ್ ಪರ್ಸ್ನಾಲಿಟಿ. ಆಮೇಲೆ ಅವ್ರು ಕೂಡ ನಮ್ಮ ಅಪ್ಪಾಜಿಯವ್ರಿಗೆ, ನಮ್ಮ ಇಡೀ ಫ್ಯಾಮ್ಲಿಗೆ, ನಮ್ಮ ತಾಯಿಗೆ, ನನಗೆ, ಎಲ್ಲರಿಗೂ ತುಂಬ ಸಪೋರ್ಟ್ ನೀಡಿದ್ದಾರೆ. ಅಡ್ವೈಸ್ ಆಗಿರಲಿ, ಆಮೇಲೆ ಏನು ತಪ್ಪು ಏನು ಸರಿ ಅಂತ ತುಂಬ ಹೇಳ್ತಾ ಇರ್ತಾರೆ. ಸೊ ಒಬ್ಬ ಕಲಾವಿದನಾಗಿ ಹೇಗೆ ಬೆಳಿಬೇಕು ಅಂತ ತೋರಿಸಿದ್ದಾರೆ. ಸೊ ಇದು ತುಂಬ ಗ್ರೇಟು. ನಾನು ಇನ್ನೂ ಮೊದಲನೇ ಸಿನಿಮಾನೂ ಮಾಡಿಲ್ಲ ಮ್ಯಾಮ್, ಎಷ್ಟೊಂದು ಸಲ ಹೇಳಿದ್ದೀನಿ. ಬಟ್ ಆದ್ರೂ ಅವ್ರು ಅಷ್ಟೊಂದು ಪ್ರೀತಿ ನೀಡ್ತಾ ಇರೋದು, ಬೆಳೆಸೋಕ್ಕೆ ಸಹಾಯ ಕೊಡ್ತಾ ಇರೋದು, ನಾನು ಅದು ತುಂಬ ಗ್ರೇಟ್ ಅನ್ಸುತ್ತೆ ma'am.
Thank you Samarjit. And ನಿಮ್ಮ ಶೈನಿಂಗ್ ಸ್ಟಾರ್ ಬಗ್ಗೆನೂ ಮಾತಾಡಿದ್ರಿ. ಓ, ನೀವು ಏನು ಹೇಳಬೇಕು ಅಂತ ಅನ್ಕೊಂಡಿದ್ರು, whether you prepared or not, but ನೀವಾಗಿ ನೀವು ಮಾತಾಡಿದ್ದು it was so innocence, ತುಂಬ ಚೆನ್ನಾಗಿ ಅನ್ಸಿದೆ ಆ್ಯಕ್ಚುಲಿ.
ಇಲ್ಲ, ಅದು ಯಾಕಂದರೆ ನಮ್ಮ ಅಪ್ಪಾಜಿಯವ್ರು ಮತ್ತು ಸುದೀಪ್ ಸರ್ ಅವ್ರ ಮಧ್ಯೆ ಅದೊಂದು ಯಾವಾಗಲೂ ನಮ್ಮ ಸುದೀಪ್ ಸರ್ ನಮ್ಮ ಅಪ್ಪಾಜಿಯವ್ರನ್ನ ಶೈನಿಂಗ್ ಸ್ಟಾರ್ ಶೈನಿಂಗ್ ಸ್ಟಾರ್ ಅಂತ ಕಾಲೆಳಿತಿದ್ರು. ಸೊ ನಾವೆಲ್ಲ ಜೊತೆಗಿದ್ದಾಗ ಅದು ಆ ಥರ ಮಾತಿರ್ತಿತ್ತು. ಸೊ ನಾನು ಹಂಗೆ ಹೇಳಿದೆ, ಬಟ್ ಎಲ್ಲ ನಾನು ಮಾತಾಡಿದ್ದೆಲ್ಲ ಡಬಲ್ ಮೀನಿಂಗ್ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಸಾರಿ.
ಏ that's okay. Actually ಅದರಿಂದ ಎಲ್ಲರೂ ಎಂಜಾಯ್ ಮಾಡಿದರು. ಆ್ಯಂಡ್ ಸರ್ ಹೇಳ್ದಂಗೆ that was innocence ಅಷ್ಟೇ, ಅದೆಲ್ಲರಿಗೂ ಇಷ್ಟನೂ ಕೂಡ ಆಗುತ್ತೆ. And all the very best Samarjit, thank you so much.